Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಇನ್ನೇನು ಅರ್ವಿನೂ ಸ್ವಲ್ಪ ಹೊತ್ತೊಳಗನ ಅವನು ಸ್ಕೂಲಿಂದ ಬರ್ತಾನೆ ಈಗ. ಆ್ಯಂಡ್ ಊರಿಂದನೂ ಅಜ್ಜನೂ ಬರಾಕಂತಾರ. ಸೊ ಇಲ್ಲೇ ಸಾಂಬ್ರ ಹತ್ರ ಅದಾರ ಅಂತ. ಸೊ ಹೋಗಿ ನಾನು ಪಿಕಪ್ ಮಾಡ್ಕೊಂಬರ್ಬೇಕೀಗ. ಸೊ ಹಾಗಾಗಿ ಈಗ ಹೊಂಟೇನಿ, ಬರೀ ಹೋಗಿ ನಮ್ಮ ಅಜ್ಜನ ಕರ್ಕೊಂಡು ಬರೋಣ ಅಂತ. ತಮ್ಮನೂ ಇಲ್ಲ, ಅವನು ಕಾಲೇಜ್ ಹೋಗ್ಯಾನ. ಸೊ ಅವಾಗಿದ್ರೆ ಕರ್ಕೊಂಡು ಬರ್ತಿದ್ರು. ಅವಾಗ ಬರೋದನ್ನ ಇಲ್ಲಿ ಸಂಜೆ ಮ್ಯಾಗ ಆಗತ್ತೆ, ಒಂದು ಆರು ಗಂಟೆ ಮ್ಯಾಲೆ ಬರ್ತಾನೆ. ಹಾಗಾಗಿ ಈಗ ನಾನು ಕರ್ಕೊಂಡು ಬರಬೇಕು, ಹೊಂಟಿನಿ ಈಗ ಕರ್ಕೊಂಡು ಬರೋಕೆ. ಸೊ ಹಸ್ಬೆಂಡು ಸೊ ಹಸ್ಬೆಂಡ್ ಈಗಷ್ಟ ಜಸ್ಟು ಕಾಲ್ ಮಾಡಿದ್ರು, ಇಲ್ಲೇ ಅದು ಸಾಂಬಾರು ಹತ್ರ ಅದ, ಹೋಗಿ ಕರ್ಕೊಂಡು ಬಾ ಅಂತೇಳಿ. ಬರ್ರಿ ಹೋಗೋಣಂತ. ಗೇಟ್ ಹಾಕಿಬಿಟ್ರ. ಅರವಿಣೆಲ್ಲ ಬರೋವಾಗ ಬರ್ತಿರ್ತಾನ. ಇನ್ನೊಂದು ಐದು ನಿಮಿಷನ ಹತ್ತು ನಿಮಿಷದ ಬರ್ತಾನೆ ಅರವಿಂದ್, ಬರೋ ಟೈಮ್ ಆಗೈತಿ. ಸೊ ಅಜ್ಜನ ಕರ್ಕೊಂಡು ಬರುತ್ತಲೇ ಬಾಗಿಲ್ದಾಗ ಇರ್ತಾನಂತಂದು ಕಾಣುತ್ತ. ಬರ್ರಿ ಹೋಗೋಣ, ಹೋಗಿ ಕರ್ಕೊಂಡು ಬರೋಣ. ಛತ್ರಿ ತೊಗೊಂಡು ಹೋಗ್ಲು, ಏನು ಮಾಡಲಿ? ಹ್ಞೂ ಸಣ್ಣ ಗಜುಬ್ರನೇ ಐತಿ, ಛತ್ರಿ ತೊಗೊಂಡು ಹೋಗ್ಬಿಡ್ತೀನಿ. ಮತ್ತೆ ಅಲ್ಲಿ ಹೋಗಿ ಮಳೆ ಬಂತಂದ್ರೆ ಏನು ಮಾಡಲಿ? ಮತ್ತೆ ಹೋಗ್ಬೇಕು ನೋಡ್ರಿ ಮ್ಯಾಲೆ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಮಳೆ ಅಷ್ಟಾಗೇನಿಲ್ಲ. ಈಗ ಒಂದು ವಾರದಿಂದ ಅಂತೂ ಸಿಕ್ಕಾಪಟ್ಟೆ ಇತ್ತು ಮಳೆ. ಈಗ ಒಂದು ಸ್ವಲ್ಪ ಬಿಸಿಲು ಬಿದ್ದಂಗೆ ಆಗೈತಿ. ಬರೀ ಮಾಡಿ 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 ಮಾಡ. ಇವತ್ತು ನೋಡ್ರಿ ಇನ್ನೂ ಸ್ಕೂಲ್ಗೆ ಮೂರು ದಿನ ಹಾಲಿಡೇ ಕೊಟ್ಟಿದ್ರು ಸ್ಕೂಲು. ಆ್ಯಂಡ್ ತಮ್ಮನ ಅವನು ಕಾಲೇಜ್ ಹೋಗ್ಯಾನ, ಒಂದು ಒಂದು ಮೂರು ದಿನ ಹಾಲಿಡೇ ಇತ್ತು ಮಳೆ ಸಂಬಂಧ. ನೋಡ್ರಿ ಬಾಗ್ಲ ತೆಗೆದು ಛತ್ರಿ ತಗೊಳತ್ಲೆ ಅರವಿಂದ್ ಸ್ಕೂಲಿಂದ ಬಂದ ಬಿಟ್ಟ. ಆಟ ಸೌಂಡ್ ಆಯ್ತು. ಅವ್ನು ಇಲ್ಲೇ ಹೊರಗೆ ಬಿಟ್ಟು ಕರ್ಕೊಂಬಂದ್ಬಿಡ್ತೀನಿ ಪಟ್ಟ ಅಂತ ಕೇಳ್ತಾನೆ ಈಗ, ಎಲ್ಲಿಗೆ ಹೊಂಟಿ ಮಮ್ಮಿ ಅಂತೇಳಿ. ಹ್ಮ್ ತಡಿ ಬರ್ರಿ, ಐದ ನಿಮಿಷ ಬರ್ತೀನಿ. ಇಲ್ಲೇ ಇಲ್ಲೇ ಹೊರಗೆ ಕುಂದ್ರ, ಒಂದು ಸರ್ಪ್ರೈಸ್ ಐತಿ, ವೆಯ್ಟ್ ಮಾಡ್ತೀರಾ?
ಏನ್ ಸರ್ಪ್ರೈಸ್ ಐತೆ?
ಅಲ್ಲಿ ಹೊರಗೆ ಕುಂದ್ರ ಬರ್ತೀನಿ. ಹೊರಗೆ ಕುಂದ್ರ ಎಲ್ಲಿ ಹೋಗ್ಬಾರ್ದು ಮತ್ತೆ. ಹಾ ಅರವಿಂದ್ಗೆ ಹೇಳಿಲ್ಲ. ಕರೆಕ್ಟಾಗಿ ನಾನು ಹೋಗೋಕ್ಕೂ ಬಸ್ ಬರೋಕ್ಕೂ ಕರೆಕ್ಟಾಗಿತ್ತು ನೋಡ್ರಿ. ಒಂದು ನಿಮಿಷನೂ ಅರ್ಧ ನಿಮಿಷನೂ ನಾನು ನಿಂದಿರಲಿಲ್ಲ. ಸೊ ಕರೆಕ್ಟಾಗಿ ಬಸ್ ಬಂತು. ಇನ್ನೂ ಅಜ್ಜ ಇಳಿದಿರ್ಲಿಲ್ಲ ಬಸ್, ಹಂಗೆ ಮುಂದಕ್ಕೆ ಬಿಡಾಕಂತಿದ್ರು. ಮತ್ತು ಕಂಡಕ್ಟ್ರಿಗೆ ಹೇಳಿ ಸ್ಟಾಪ್ ಮಾಡಿಸಿದೆ. ಮತ್ತು ಸಾವಕಾಶ ಕೈ ಹಿಡಿದು ಕರ್ಕೊಂಡು ಈಗ ನೋಡ್ರಿ ಆಟೋ ಒಳಗೆ ಕರ್ಕೊಂಡು ಹೊಂಟೇನಿ ಮನೆಗೆ. ನಡ್ಯೋಕ್ಕಾಗಂಗಿಲ್ಲಲ್ಲ. ಸೊ ಹಸ್ಬೆಂಡರ ತಮ್ಮಾರ ಇದ್ದಿದ್ರು, ಅವರು ಬೈಕ್ ಮ್ಯಾಗ ಕರ್ಕೊಂಡು ಬರ್ತಿದ್ರು. ಸೊ ಅವ್ರು ಯಾರೂ ಇಲ್ಲದೇ ಇರೋ ಕಾರಣಕ್ಕೆ ನಾನು ಹೋಗಿ ಆಟೋ ಒಳಗೆ ಹೋಗಿ ಕರ್ಕೊಂಡು ಬಂದೆ. ಕರೆಕ್ಟಾಗಿ ಒಟ್ಟು ಮೂರು ಗಂಟೆಗೆ ಬಂದೈತಿ ಬೆಳಗಾವಿಗೆ ಬಸ್. ಸೊ ಮನೆಗೆ ಬರ್ತಲೇ ಒಂದು ಮೂರು ಹದಿನೈದು ಹಿಂಗಾಗೈತಿ. ಮನೆಗೆ ಕರ್ಕೊಂಬಂದು ಫಸ್ಟ್ ಈಗ ನೀರು ಕೊಟ್ಟೆ. ಏನೇನು ತೊಗೊಂಬಂದ ನನ್ನ ಅಜ್ಜ ಅಂತಂದು ನೋಡಿದೆ ಬ್ಯಾಗ್. ಸೊ ಪಾಲಕ್ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪು ಆ್ಯಂಡ್ ಅಚ್ಚ ಖಾರದ ಪುಡಿ ಅದೆಲ್ಲ ಖಾಲಿ ಆಗಿತ್ತು. ಸೊ ಅಚ್ಚ ಖಾರದ ಪುಡಿ ತೊಗೊಂಡು ಬಂದಾರ. ಆ್ಯಂಡ್ ಅಕ್ಕನೂ ಊರಿಂದ ಬ್ಲೌಸ್ ಪೀಸ್ ಕೊಟ್ಟು ಕಳ್ಸ್ಯಾಳ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಬ್ಲೌಸ್ ಹೊಲ್ಯಾಕನ ಆಗವಲ್ದು, ಈಗ ನನ್ನೂ ಹೊಲ್ಯಾಕೆ ಆಗವಲ್ದು, ಔಟ್ ಸೈಡನ್ನ ಹೊಲ್ಯಾಕೆ ಹಾಕ್ಲೇನ ಅಂತಂದು. ಸೊ ಈ ರೀತಿ ಆಗಿಬಿಟ್ಟೈತಿ. ಜಸ್ಟ್ ಬರೀ ಟಾಪ್ ಫಿಟ್ಟಿಂಗ್ ಮಾಡ್ಕೊಳಕ್ಕಾಗವಲ್ದು, ಸೀರೆಗಳಿಗೆ ಫಾಲ್ಸ್ ಹಾಕೊಳ್ಳೋದವು. ಸೊ ಅನ್ವಿತಾಗ ಮೊನ್ನೆ ಡ್ರೆಸ್ ತೊಗೊಂಬಂದಿನಿ, ಡೈಲಿ ವೇರ್ ಡ್ರೆಸ್ಸು. ಸೊ ಅವನು ಫಿಟ್ಟಿಂಗ್ ಮಾಡೋಕ್ಕಾಗವಲ್ದು. ಎಷ್ಟು ದಿನ ಆಯಿತು ಮಾಡಬೇಕು ಮಾಡಬೇಕು ಅಂತೇಳಿ ಬರೀ ಹಿಂಗೆ ಬರೀ ಆನ್ಲೈನ್ ವರ್ಕನ ಆಗಕ್ಕಂತೈತಿ. ಸೊ ನೋಡೋಣ ಯಾವಾಗ ಆಗುತ್ತೆ ಅಂತೇಳಿ. ಈಗ ನೋಡಿರಿ ಅಜ್ಜಗ ಬ್ಲ್ಯಾಕ್ ಟೀ ಮಾಡಿಕೊಟ್ಟೆ. ಆ್ಯಕ್ಚುಲಿ ಹಾಲು ಇರಲಿಲ್ಲ ಮನ್ಯಾಗ, ಹಾಲು ತರೋದನ್ನ ಬಿಟ್ಬಿಟ್ಟಿವಿ. ಬೆಳಗಾವಿ ಒಳಗೆ ಫುಲ್ ಕಂಟಿನ್ಯೂ ಆಗಿ ಮಳೆ ಸುರಿಯಾಕಂತಿರೋದ್ರಿಂದ ಎಲ್ಲರಿಗೂ ಒಂದು ರೀತಿ ನೆಗಡಿ ಕಫ ಆದಂಗೆ ಆಗೈತಿ. ಸೊ ಹಾಲು ತಗೊಂಡು ಬಂದಿಲ್ಲ, ಹಾಲು ಕುಡಿದ್ರೆ ಮತ್ತಿಟ್ಟ ಮತ್ತು ನೆಗಡಿ ಕಫ ಆಗತ್ತಲ್ಲ. ಸೊ ಹಸ್ಬೆಂಡ್ಗೂ ತಮ್ಮಗೂ ನನಗೂ ನನಗಂಕರ ಊರಾಗಿದ್ದ ಬಂದಾಗಿಂದ ಐತಿ ಬಿಡ್ರಿ. ಸೊ ಇನ್ನೂ ಪೂರ್ತಿ ನನಗೆ ಆರಾಮಾಗಿಲ್ಲ, ಇನ್ನೂ ಲೈಟಾಗಿ ಸ್ವಲ್ಪ ಕಫ ಐತಿ, ನೆಗಡಿನೂ ಐತಿ. ಸೊ ಮತ್ತಿನ್ನು ಹಾಲಿಲ್ಲಾರ್ದಕ್ಕೆ ಏನು ಮಾಡೋದು ಅಂಥೇಳಿ ಬ್ಲ್ಯಾಕ್ ಟೀನ ಮಾಡಿಕೊಟ್ಟೆ. ಮತ್ತು ಅಂಗಡಿಗೆ ಹೋಗಿ ತೊಗೊಬಂದು ಮಾಡಿಕೊಡೋದು ಲೇಟ್ ಆಗುತ್ತೆ ಅಂತೇಳಿ.
ಎಸ್ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿ ಬಂದು ಈಗ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡಕ್ಕಂತ ನೋಡ್ರಿ. ಒಂದು ಹೋಗಿ ಬರೋರಾಗ ನೋಡ್ರಿ ಪಾರ್ಸಲ್ ಬಂದೈತಿ. ಸೊ ಏನು ಪಾರ್ಸಲ್ ಅಂತಂದು ಬರೀ ಓಪನ್ ಮಾಡೋಣ. ಡ್ರೆಸ್ ತರಿಸಿದೆ ಆ್ಯಕ್ಚುಲಿ. ಸೊ ಬರ್ರಿ ಓಪನ್ ಮಾಡಿ ನೋಡೋಣ ಹೆಂಗೆ ಬಂದೈತಿ ಏನು ಅಂಥೇಳಿ. ಸೊ ನಿಮ್ಮ ಮುಂದನ ಲೈವ್ ಆಗಿ ಓಪನ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ಪೇಜ್ ಅಂತೇಳಿ ಆಕಾಂಕ್ಷ ಕಲೆಕ್ಷನ್ಸ್ ಅಂತೇಳಿ. ಸೊ ಆ ಪೇಜಿಂದ ತರ್ಸೀನಿ, ಟಾಪ್ ತರ್ಸೀನಿ, ಡೈಲಿ ವೇರ್ ಟಾಪು. ಸೊ ನೋಡೋಣ ಹೆಂಗದ ಕ್ವಾಲಿಟಿ ಅಂತೇಳಿ. ಸೊ ನೋಡ್ರಿ, pink colour and yellow colour top ತರ್ಸೀನಿ. So S ನೋಡ್ರಿ, ಯೆಲ್ಲೋ ಕಲರ್ ರೌಂಡ್ ನೆಕ್ ಬಂದೈತಿ. ಆ್ಯಂಡ್ ಇಲ್ಲಿ ತ್ರೀ ಬಟನ್ಸ್ ಬಂದವು. ಚೆನ್ನಾಗೈತಿ ಫ್ರೆಂಡ್ಸ್. ತ್ರೀ ಫೋರ್ತ್ ಸ್ಲೀವ್ ಐತಿ. ಕ್ವಾಲಿಟಿ ವೈಸ್ ಅಂತೂ ಮಾತಾಡಂಗನೇ ಇಲ್ಲ, ತುಂಬಾ ಚೆನ್ನಾಗೈತೆ ಅಂತಂದು ಹೇಳ್ಬೋದು. ರಯಾನ್ ಮೆಟೀರಿಯಲ್ ಇದು. ನೋಡ್ತಿರ್ಬೋದು ಈ ರೀತಿಯಾಗಿ ಚೆನ್ನಾಗೈತಿ ನೋಡ್ರಿ. ಡೈಲಿ ವೇರ್ ಮಾಡೋಕ್ಕಂತೂ ಮಸ್ತಾಗೈತೆ ಅಂತಂದು ಹೇಳ್ಬೋದು. ಸೊ ಡೈಲಿ ವೇರ್ ಮಾಡೋಕೆ ಆ್ಯಕ್ಚುಲಿ ಈ ಥರನ ಆಗಬೇಕು ಫ್ಯಾಬ್ರಿಕ್ಕು, ಸ್ವಲ್ಪ ರಯಾನು ಕಾಟನು. ಸೊ ಇದ್ರ ನಮಗೂ ಕಂಫರ್ಟಬಲ್ ಅಂತ ಅನ್ನಿಸ್ತೈತಿ. ಮಸ್ತ್ ಐತಿ ನೋಡ್ರಿ ಫ್ರೆಂಡ್ಸ್, ಕ್ವಾಲಿಟಿ ಅಂತೂ ಮಸ್ತ್ ಐತಿ. ಸೊ ಇವ್ರ ಪೇಜ್ ಬಂದು ಆಕಾಂಕ್ಷ ಕಲೆಕ್ಷನ್ಸ್ ಅಂತೇಳಿ.
ಎಸ್, ಆಕಾಂಕ್ಷ ಕಲೆಕ್ಷನ್ಸ್ ಅಂತೇಳಿ ಇನ್ಸ್ಟಾ ಪೇಜಿಂದ ತರ್ಸೇನೆ. ಇವ್ರ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೇನೆ. ಸೊ ಬೇಕು ಅನ್ನೋರು ತೊಗೋಬೋದು ಅವ್ರ ಪೇಜಿಂದ ಡೈಲಿ ವೇರ್ ಡ್ರೆಸ್ಸು. ಸೊ ಇದಕ್ಕಿಂತ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಅದಾವ ಅಂತಂದು ಹೇಳ್ಬೋದು. ಆ ಪೇಜನ್ನ ಒಂದ್ಸಲ ವಿಸಿಟ್ ಮಾಡಿ. ಸೊ ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗೈತಿ. ಇದು ಅಂತೂ ಇಷ್ಟ ಆಯಿತು, ಯೆಲ್ಲೋ ಕಲರು. ಇನ್ನು ನೆಕ್ಸ್ಟ್ ಇನ್ನೊಂದು ಇದು ಓಪನ್ ಮಾಡೋಣ ಬರ್ರಿ. ಈಗ ಒಂದು ಸ್ವಲ್ಪ ದಿನ ಆಗೈತೆ ಅವರು ನ್ಯೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಯಾರ. ಸೊ ಅವ್ರಿಗೂ ಸಪೋರ್ಟ್ ಮಾಡಿರಿ. ನೋಡ್ತಾ ಇರ್ಬೋದು ವರ್ಕ್ ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತೇಳಿ. ಇದನ್ನು ಅಷ್ಟ ತ್ರೀ ಫೋರ್ತ್ ಸ್ಲೀವ್ ಐತಿ. ಆ್ಯಂಡ್ ಇಲ್ಲಿ ನೋಡ್ರಿ ಸ್ಲೀವಲ್ಲೂ ವರ್ಕ್ ಬಂದೈತಿ. ಪಿಂಕ್ ಕಲರ್ ನೋಡ್ರಿ ಚೆನ್ನಾಗೈತಿ. ಇದನ್ನು ಕಲರ್ ವೈಸು ಕ್ವಾಲಿಟಿ ವೈಸ್ ಅಂತೂ ಮಸ್ತಾಗೈತಿ. ಸೊ ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ರೆಕಮೆಂಡ್ ಮಾಡಕ್ಕಂತೀನಿ. ಆ್ಯಂಡ್ ಈ ಡ್ರೆಸ್ಗೆ ಪಾಕೆಟ್ ಸಹ ಬಂದೈತಿ. ಸೊ ನೋಡ್ತಾ ಇರ್ಬೋದು ಪಾಕೆಟ್ ಸಹ ಐತಿ, ತುಂಬ ಚೆನ್ನಾಗೈತಿ ನೋಡ್ರಿ ಫ್ರೆಂಡ್ಸ್. ಮೊಬೈಲ್ ಹಿಂಗೇನಾದರೂ ಅಮೌಂಟ್ ಅದು ಇಟ್ಕೋಬೋದು ಔಟ್ಸೈಡ್ ಅದು ಹೋದಾಗ. ಆ್ಯಂಡ್ ಇದಕ್ಕೆ ಇದಕ್ಕೆ ನಾವು ಪಾಕೆಟ್ ಬಂದಿಲ್ಲ. ಎಸ್, ಈ ಟಾಪಿಗೆ ಅಷ್ಟ ಪಾಕೆಟ್ ಬಂದೈತಿ. ಸೊ ಇದನ್ನ ಡೈಲಿ ವೇರ್ ಮಾಡ್ಬೋದು. ಇದು ಹಿಂಗೆ ಔಟ್ಸೈಡ್ ಎಲ್ಲಾದರೂ ನಾವು ಹೋಗ್ತೀವಿ ಅಂತಂದ್ರೆ ಸೊ ಅವಾಗ ಯೂಸ್ ಮಾಡ್ಬೋದು ನೋಡ್ರಿ. ಸೊ ಎರಡು ಟಾಪ್ ಸಹ ತುಂಬಾ ಚೆನ್ನಾಗದವು. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಅದು ಅಂತಂದು ಹೇಳ್ಬೋದು ಎರಡು ಟಾಪ್ನು. So yellow colour pink colour ಎರಡೂ ಮಸ್ತಾಗದವು ಅಂತಂದು ಹೇಳ್ಬೋದು ಫ್ರೆಂಡ್ಸು. ಒಂದ್ಸಲ ಅವ್ರ ಪೇಜ್ನ ವಿಸಿಟ್ ಮಾಡಿ ಹೇಗಿದ್ದಾವೆ ಏನು ಅಂತೇಳಿ ಚೆಕ್ ಮಾಡಿರಿ ಕಲೆಕ್ಷನ್ಸು. ಸೊ ಇದಕ್ಕಿಂತ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಅದಾವು. Top, short tops, long tops and daily wear tops, ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ಅದಾವು. ಸೊ ಚೆಕ್ ಮಾಡಿ ನೋಡ್ರಿ. ಅವ್ರ ನಂಬರ್ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಮೋರ್ ಇನ್ಫಾರ್ಮೇಷನ್ನ ತಗೋಬೋದು. ಆ್ಯಕ್ಚುಲಿ ಆನ್ಲೈನ್ ಪೇಮೆಂಟ್ ಅಂದ್ಕೂಡಲೇ ಎಲ್ಲರಿಗೂ ಸ್ವಲ್ಪ ಇಲ್ಲ ಸ್ವಲ್ಪ ಭಯ ಇದ್ದೇ ಇರ್ತೈತಿ, ಹೆಂಗೋ ಏನೋ ಆರಾಮಾಗಿ ಇವ್ರ ಹತ್ರ ಶಾಪಿಂಗ್ ಮಾಡ್ಬೋದಾ ನಂಬಿಕೆಯಿಂದ ಅಂತಂದು. ಸೊ ಆರಾಮಾಗಿ ನೀವು ಇವ್ರ ಮೇಲೆ ನಂಬಿಕೆ ಇಟ್ಟು ನೀವು ಶಾಪಿಂಗ್ನ ಮಾಡ್ಬೋದು ನೋಡ್ರಿ. ಇನ್ಸ್ಟಾಗ್ರಾಮ್ ಪೇಜು ಆಕಾಂಕ್ಷ ಕಲೆಕ್ಷನ್ಸ್ ಅಂತೇಳಿ ಟ್ರಸ್ಟೆಡ್ ಪೇಜ್ ಇದು. ಸೊ ಯಾವುದೇ ರೀತಿ ಭಯ ಬೇಡ. ಸೊ ಆರಾಮಾಗಿ ಶಾಪಿಂಗ್ ಮಾಡಿರಿ. ತುಂಬ ಅಂದ್ರೆ ತುಂಬಾ ಚೆನ್ನಾಗದವು. ಸೊ ಮಸ್ತ್ ಅದಾವ ಅಂತಂದು ಹೇಳ್ಬೋದು ಕ್ವಾಲಿಟಿ ಅಂತ.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಹಸ್ಬೆಂಡ್ ಸಹ ಈಗ ಡ್ಯೂಟಿಯಿಂದ ಬಂದ್ರು. ಬಂದು ಈಗ ಅಜ್ಜನ ಮಾತಾಡ್ಸ್ಕೊಂತ ಕುಂತ. ಲೇಟ್ ಆಗುತ್ತಲ್ಲ ಹಸ್ಬೆಂಡ್ ಬರೋದು, ಸೊ ಇಷ್ಟು ಲೇಟ ಅಂತೇಳಿ ಅಜ್ಜನ ಅನ್ನಕ್ಕಂತಿದ್ರು.
ಬುಕ್ಕ ಏನು ಪಪ್ಪಾಳಿ
ತಿಂತಾನ ತೊಗೊಂಬಂದೆ ತಿನ್ನೋದಂದ. ಹ್ಞೂ, ಸಣ್ಣದು ತೊಗೊಂಬಂದೆ ನಾನು. ಮತ್ತು ಯಾರು ತಿನ್ನೋದಿಲ್ಲ ಮನ್ಯಾಗ.
ಅವು ಒಂದು ತಿಂದ್ರೆ ಇನ್ನೊಂದು ಪ್ರಾಬ್ಲಮ್ ಅವೆಲ್ಲ. ಪಪ್ಪಾಳಿ ಹಣ್ಣು ಇವೆಲ್ಲ.
ಏನೂ ಆಗಲ್ಲ.
ಹ್ಞೂ ಏನು ಮಾಡಿದೆ ಅಜ್ಜಗೆ? ಏನು ಕೊಟ್ಟೆ?
ಚಹಾ ಮಾಡಿಕೊಟ್ಟಿನಿ.
ಈಗ ಏನು ಈಗ ಏನು ಮಾಡಿದೆ?
ಇನ್ನು ರೊಟ್ಟಿ ಮಾಡಬೇಕು, ಪಲ್ಯ ಮಾಡಬೇಕು.
ಹ್ಞೂ
ನೀ ಪ್ಯಾಂಟ್ ಹಾಕೋರೋ ಅರವಿಂದ್, ಥಂಡಿ ಐತಿ. ಅಜ್ಜ ಬರೋಣ ಬಗಲ್ದಾಗ ಇಲ್ಲಿ ಒಳಗೆ ಬರೋಣ.
ಹೇಳಿದೆನಾ?
ಅಯ್ಯೋ ಎಷ್ಟು ದುನು ದುನು ಅನ್ನಕತ್ತಾವಲ್ಲ ನೆಲ ಅನ್ನಕಂತ ಅಜ್ಜ ಒಳಗೆ ಒಳಗೆ ಬಂದು ಬರೋಣ.
ಹಾಂ ಹ್ಞೂ ಹೌದು.
ಎಷ್ಟು ದುನು ದುನು ಅಂತಾವಲ್ಲ ಇವು ಅಂಥೇಳಿ
ಹ್ಞೂ
ಅಲ್ಲಿ ಕಟ್ಟದ ಮ್ಯಾಗ ಕುಂದ್ರದ್ದು ನೀನು ಅಂತಂದೆ.
ಹ್ಞೂ ನಾವೊಂದು ಚಮಚ ಹಾಕಿನಿ, ನಾನು ನೆನಪಾಗಲಿಲ್ಲ. ಎರಡು ಚಮಚ ಹಾಕಿದಿ ಮತ್ತು.
ಏನಾತ ನಡಿ, ಇನ್ನು ಪಲ್ಯ ಚಲೋ ಆಗತ್ತೆ.
ಹಾಂ, ಬರೀ ಎಣ್ಣೆನೇ ತಿಂದಂಗನ ಸುಸಾದನ ನೋಡು.
ಏನಾಗಲ್ಲ. ಮತ್ತು ಹಾಕು ಮತ್ತು ಎಣ್ಣೆ ಡಬ್ಬಿ ತೊಗೊನುವಾಗ ಹಾಕುವಾಗ ಎಲ್ಲಿ ಯೋಚನೆ ಮಾಡಾಕಂತಿದ್ವಿ.
ನೋಡು ನಾನು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಹಸ್ಬೆಂಡ್ ಮತ್ತು ನಾನು ಈಗ ಇಬ್ಬರು ಕೂಡ್ಕೊಂಡು ಈಗ ನೈಟ್ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀವಿ. ಸೊ ನೋಡ್ತಾ ಇರ್ಬೋದು, ಅಜ್ಜಗೆ ಈಗ ಬಿಸಿ ರೊಟ್ಟಿ ಮಾಡಿಕೊಡ್ಬೇಕು ನಾನು. ಆ್ಯಂಡ್ ಹಸ್ಬೆಂಡನ್ನು ಬೆಂಡೆಕಾಯಿ ತೊಗೊಂಡು ಬಂದಾರ. ಬೆಂಡೆಕಾಯಿ ತೊಗೊಂಬಂದು ಈಗ ತೊಳ್ಕೊಂಡು ಕಟ್ ಮಾಡಿ ಕೊಟ್ಟಾರ. ಸೊ ಹುರಿಯಾಕಂತೀನಿ. ಆ್ಯಂಡ್ ಇನ್ನೊಂದು ಸೈಡು ರೊಟ್ಟಿ ಮಾಡೋಕೆ ಜಿಗಿ ಹಾಕಕ್ಕೂ ಒಂದು ಸೈಡ್ ನೀರು ಇಟ್ಕೊಂಡೀನಿ ಕುದಿಯಾಕ. ಸೊ ಹಿಟ್ಟನ್ನು ಸಾಣಿಸ್ಕೋಬೇಕು. ನಾವು ಅಜ್ಜಗೆ ಹೆಂಗೆ ಅಂತಂದ್ರೆ ಹಲ್ಲಿಲ್ಲಲ್ಲ, ಹಲ್ಲಿನ ಸಟ್ಟ ಇರ್ತಾವೆ. ಸೊ ಬಿಸಿ ಬಿಸಿ ಹಂಚಿನ ಮ್ಯಾಗನೂ ರೊಟ್ಟಿ ಮಾಡಿಕೊಡ್ಬೇಕಾಗತ್ತೆ. ಸೊ ಬಿಸಿ ರೊಟ್ಟಿ ಇಲ್ಲ ಅಂತಂದ್ರೆ ಒಂದೊಂದು ಟೈಮ್ ಆ್ಯಕ್ಚುಲಿ ಮಾಡೋಕ್ಕಾಗಂಗಿಲ್ಲ. ಹಿಂಗೆ ಹಬ್ಬ ಹುಣ್ಣಿ ಹಿಂಗೆ ಏನಾದರೂ ಸ್ಪೆಷಲ್ ಡೇ ಹಿಂಗೆ ಇರ್ತಾವಲ್ಲ ಫ್ರೆಂಡ್ಸ್, ಸೊ ಆ ದಿನದಾಗ ಕಟಕ್ ರೊಟ್ಟಿ ಇರ್ತಾವಲ್ಲ, ಸೊ ಅದಕ್ಕೆ ಸುಡು ಸುಡು ಸಾರು ಹಾಕಿ ಸೊ ಈ ರೀತಿ ಮಾಡಿಕೊಟ್ಟಿರ್ತೀವಿ. ಏನಾದರೂ ಒಮ್ಮೆ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಅಷ್ಟೆ. ಹಿಂಗೆ ಮಾಮೂಲಿ ಡೈಲಿ ರುಟೀನ್ ಇರುತ್ತಲ್ಲ, ಸೊ ಆ ದಿನದಾಗ ಮಾಡಿ ಕೊಟ್ಟಿರ್ತೀವಿ. ಹಿಂಗೆ ಸ್ಪೆಷಲ್ ಡೇ ದಿನದಷ್ಟೇ ಹೆಂಗಾದರೂ ಅವತ್ತು ಒಂದು ದಿನ ಎರಡು ದಿನ ಅದ್ರ ಮಟ್ಟಿಗೆ ಅಡ್ಜಸ್ಟ್ ಮಾಡ್ಕೊತಾನ. ಸುಡು ಸಾರಾರ ಆಗಲಿ, ಹಾಲಾರ ಆಗಲಿ, ಹಿಂಗೆ ಮಜ್ಜಿಗೆ ಮೊಸರು ನೆನೆಸರ ಆಗಲಿ, ಒಟ್ಟು ರೊಟ್ಟಿನ ಮೆತ್ತಗೆ ಮಾಡಿ ಕೊಡ್ತೀವಿ. ಕಟಕ್ ರೊಟ್ಟಿ ಆದ್ರೂ ಅದಕ್ಕೆ ಸುಡು ಸಾರು ಹಾಕಿದ್ರೆ ಮೆತ್ತಗೆ ಅಳ್ಕೊಂಬಿಡ್ತೈತಿ. ಸೊ ಅದನ್ನು ಮೆತ್ತಗೆ ಇರ್ತೈತಿ. ಸೊ ಈ ರೀತಿಯಾಗಿ ಮಾಡ್ತೀವಿ ನೋಡಿರಿ. ರೊಟ್ಟಿ ಬಿಟ್ಟರೆ ಏನೂ ತಿನ್ನಂಗಿಲ್ಲ ನಮ್ಮ ಅಜ್ಜ. ಸೊ ರೊಟ್ಟಿ ಒಂದ ಬಗ್ಸೋದು ಅಂತಂದ್ರೆ ಮೂರು ಟೈಮ್ ರೊಟ್ಟಿ ಮಾಡಿಕೊಟ್ರೆ ಮೂರು ಟೈಮ್ ತಿನ್ನಂಗಿಲ್ಲ ಆ್ಯಕ್ಚುಲಿ. ಎರಡು ಟೈಮ, ಹನ್ನೊಂದು ಗಂಟೆಗೆ ಮತ್ತು ನೈಟ್ ಎಂಟು ಗಂಟೆಗೆ ಅದು ಟೈಮಿಂಗ್ ಇರ್ತೈತಿ.
ಏನಂದ ಅಜ್ಜ?
ಹ್ಞೂ
ಏನಂದ? ಆಟೋದ ಮ್ಯಾಗ ಬರ.
ಆಟೋದಾಗ ಕರ್ಕೊಂಬಂದೆ.
ಹ್ಞೂ
ಹಾಂ, ಬಂದಿಲ್ಲ ಮಲ್ಲಪ್ಪ ಅಂತಂದ.
ಹ್ಞೂ
ಇಲ್ಲ ಡ್ಯೂಟಿಗೆ ಹೋಗ್ಯಾನ ಅಂತಂದೆ.
ಹ್ಞೂ
ಹೌದನ ಅಂತಂದು ಆಟೋ ಹಿಡ್ಕೊಂಡು ಕರ್ಕೊಂಬಂದೆ.
ಹ್ಞೂ
ನಾನು ಕೊಡ್ತೀನಿ ರೊಕ್ಕ ಅಂತಂದ. ಇಲ್ಲ ನಾನು ಕೊಡ್ತೀನಿ ಅಂತಂದು ಕೊಟ್ಟು ಕರ್ಕೊಂಬಂದೆ ಅಷ್ಟೆ.
ಹ್ಞೂ
ಬಂದೇನು ಚಹಾ ಮಾಡಿಕೊಟ್ಟೆ, ಊಟ ಮಾಡಂದೆ. ಒಲ್ಲೆ ಅಂದ. ಇದು ನೋಡಿಲ್ಲ ಎಷ್ಟು ಆಳ್ ಬಿಡಾಕಂತೈತಿ.
ಎಣ್ಣೆ ಭಾಳ ಹಾಕಿದೆಯಲ್ಲ, ಒಳಗೆ ಬಿಟ್ಬಿಡ್ತದೆ.
ಎಣ್ಣೆ ಭಾಳ ಹಾಕಿದ್ರೆ ಇದಿಷ್ಟು ಆಳು ಸುಟ್ಟು ಹೋಗುತ್ತಲೇ ಎಟತನ ಆಗತ್ತಿದೆ ಈ ಪಲ್ಯ.
ಇದು ಪಲ್ಯ ಭಾಳ ಲಾಳ ಐತಿ ನೋಡಿದ್ದು ಬೆಂಡೆಕಾಯಿ.
ಬೆಂಡೆಕಾಯಿ. ಹ್ಞೂ.
ಪಲ್ಯ ಚಲೋ ಆಗಲ್ಲ ಹಿಂಗೆ ಇಷ್ಟು ಲಾಳಿದ್ರ. ನೋಡಿ ಈಗ.
ಓ, ಭಾಳ ಐತದ. ಇಷ್ಟು ಭಾಳ ಐತಿಲ್ಲ ಒಮ್ಮೆ.
ಒಮ್ಮೆ ಇಷ್ಟು ಬಂದಿದ್ದಿಲ್ಲ, ಇಷ್ಟಕ್ಕೆ ಬಂತು. ಎಣ್ಣೆ ಭಾಳ ಹಾಕಿದ್ದಕ್ಕೆ ಬಂತನ?
ಹ್ಞೂ, ಎಣ್ಣೆ ಭಾಳ ಐತದಕ್ಕೆ ಬಂದ್ಬಿಟ್ಟು ನೋಡು.
ನೀನು ಹಾಕಿಬಿಟ್ಟು ನಾನು ಹಾಕಿಬಿಟ್ಟಿನಿ.
ಹ್ಞೂ
ಏನು ನೀ ಅಷ್ಟ ಬೆಂಡೆಕಾಯಿ ಅಷ್ಟ ಕಟ್ ಮಾಡಿ ಹಂಚನೆ ಹಾಕಿ ಅಂತ ನಾ ಮಾಡೀನಿ. ಹಾಂ, ಇಷ್ಟು ಯಾವಾಗ ಸೂಟ್ ಹೋಗೋದಿಲ್ಲ. ಇನ್ನೊಂದು ಪ್ಲೇಟ್ ಐತಲ್ಲ, ಇದನ್ನು ಇದು ಹಂಗಾತಂದ್ರೆ ಎಣ್ಣೆ ಹಾಕಿದ ಫಾಲ್ಟ್ ಅಲ್ಲ ಅಂತ ತಿಳ್ಕೊಳೋದು ಈಗ.
ಹ್ಞೂ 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 ನೋಡು, ಸಾಕಲ್ಲ?
ಹ್ಞೂ ಸಾಕ.
ಭಾಳ ಎಣ್ಣೆ ಹಾಕ್ತಿದ್ದಕ್ಕೆ ಅಂದ್ರೆ.
ಹಾಂ ಎಸ್, ಈಗ ನೋಡ್ರಿ ರೊಟ್ಟಿ ಮಾಡಕ್ಕೆ ಜಿಗಿ ಹಾಕ್ಕೊಳಕ್ಕಂತೀನಿ. ನೋಡ್ತಾ ಇರ್ಬೋದು, ಸುಡು ಸುಡು ನೀರು ಹಾಕಿ ಗಟ್ಟಿಯಾಗಿ ತಿರುಗಬೇಕು. ಸೊ ಚೆನ್ನಾಗಿ ನಾದ್ಕೊಂಡು ಮಾಡಿದ್ರೆ ರೊಟ್ಟಿ ಚೆನ್ನಾಗಿ ಸಾಫ್ಟಾಗಿ ಬರ್ತಾವೆ. ಆ್ಯಕ್ಚುಲಿ ನಾನು ಮಧ್ಯಾಹ್ನ ಇಲ್ಲ ಬೆಳಗ್ಗೆ ಜಾಸ್ತಿ ಇವಾಗಂಕರ ಮೊದಲು ಮದ್ ಮಧ್ಯಾಹ್ನ ಟೈಮ್ನಾಗ ಮಾಡ್ತಿದ್ದೆ ರೊಟ್ಟಿ. ಸೊ ಇವಾಗಂಕರ ಹಸ್ಬೆಂಡ್ ಲಂಚ್ ತೊಗೊಂಡು ಮೊದಲು ತೊಗೊಂಡು ಹೋಗ್ತಿದ್ದಿಲ್ಲ, ಸೊ ಈಗ ತೊಗೊಂಡು ಹೋಗ್ತಾರಲ್ಲ, ಸೊ ಹಂಗಾಗಿ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಇವತ್ತು ಅಜ್ಜ ಊರಾಗಿದ್ದ ಬರ್ತಾರಂತಂದು ರೊಟ್ಟಿ ನೈಟನ ಮಾಡಿದ್ರಾಯ್ತು ಅಂತೇಳಿ ಇವತ್ತು ಮಾಡಿರಲಿಲ್ಲ. ಸೊ ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ. ಈಗ ಬೆಂಡೆಕಾಯಿ ಪಲ್ಯನೂ ರೆಡಿ ಆಯಿತು. ಬೆಂಡೆಕಾಯಿ ಪಲ್ಯ ತಿಂತೇನೆ ಇಲ್ಲ ಅಜ್ಜ ಅಂತಂದು ಕೇಳಿದೆ. ಅಂದ್ರೆ ಒಂದೊಂದು ಟೈಮ್ ನಮ್ಮ ಅಜ್ಜ ಹಾಗಲಕಾಯಿ ಪಲ್ಯನ ಬೇಕು ಅಂತಂದು ಕೇಳ್ತಾರೆ. ಸೊ ಹಂಗಾಗಿ ಯಾವ ಪಲ್ಯ ಮಾಡ್ಬೇಕು ಅಜ್ಜ ಅಂತಂದು ಕೇಳಿನ ಮಾಡಿದ್ರಾಯ್ತು ಅಂತೇಳಿ ಕೇಳಿದೆ. ಬೆಂಡೆಕಾಯಿ ಪಲ್ಯ ತಿಂತೀನಿ ಅಂತಂದು ಹೇಳಿದರು.
ರೊಟ್ಟಿ ಮಾಡಕತ್ತಿ ರಾತ್ರಿ ರೊಟ್ಟಿ ಇವತ್ತ?
ಇವತ್ತು ರಾತ್ರಿ ರೊಟ್ಟಿ ಮಾಡಾಕತ್ತೀನಿ ನೋಡ್ರಿ.
ಹ್ಞೂ, ಡೈಲಿ ಮುಂಜಾನೆ ಮಾಡ್ತಿದ್ದಿ, ಇವತ್ತು ಅಜ್ಜ ಬಂದಾನ ಅಂತೇಳಿ ಈಗ ಸಂಜೆನೇ ಮಾಡಕತ್ತಿದ್ಯಾ?
ರಾತ್ರಿ ಮಾಡಾಕತ್ತೀನಿ. ರಾತ್ರಿ ಮುಂಜಾನೆ ಮಾಡಲಿಲ್ಲ ಇವತ್ತು, ಅಜ್ಜ ಬರ್ತಾನ ಅನ್ನೋ ಸಂಬಂಧ.
ಹ್ಞೂ ಹ್ಞೂ ಅಜ್ಜ ಬಾಳೆ ಅಂತಂದ ಊರಾಗಿದ್ದ ತಂದ ಇವನ್ನ ಕೆಂಕ ಕೆಮ್ ಕೆಮ್ಕಲ್ಲಿ ಎದ್ದಿಲ್ಲ ಅದಕ್ಕೆ.
ಊರಾಗ ಇವು ಯಾವಾಗ ಹಣ್ಣು ಹೋಗುದನ ಇವು?
ಅಕ್ಕವ ನಾಳೆ.
ನಾಳೆಗೆ ಹಾಕವ್,
ನಾಳೆ ನಾಡ್ದಕ್ಕವ.
ಒಂದ್ ಎರಡು ದಿನ ಬೇಕವು ಹಣ್ಣಾಗಾಕ.
ಹ್ಞೂ, ಆಯ್ತು, ಬರ್ತೇನೆ ನಾವು ಸ್ವಲ್ಪ ಹೊರಗೆ ಬರ್ತೀನಿ.
ಹ್ಞೂ. ಈಗ ಹಸ್ಬೆಂಡ್ಗೆ ಒಂದು ಎಮರ್ಜೆನ್ಸಿ ಕಾಲ್ ಬಂದು ನೋಡ್ರಿ, ಮಾರ್ಕೆಟ್ ಕಡೆನೂ ಸ್ವಲ್ಪ ಕೆಲಸ ಐತೆ ಅಂತೇಳಿ ಅವರು ಒಂದು ಸ್ವಲ್ಪ ನನಗೆ ವೀಡಿಯೋ ಮಾಡಿಕೊಟ್ಟು ಹೋದರು. ಆ್ಯಂಡ್ ಈಗ ನಾನು ವಿಡಿಯೋ ಮಾಡ್ಕೊಂತ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಸೊ ವಿಡಿಯೋ ಮಾಡ್ಕೊಂತ ರೊಟ್ಟಿ ಅಂತ ಹಾಕೋಕ್ಕಾಗಂಗಿಲ್ಲ. ಸೊ ಈಗ ಹಂಚಿನಾಗ ರೊಟ್ಟಿ ಹಾಕಿದೆ.
ಬಿಸಿವನ್ನ ಮಾಡಿಕೊಡ್ತೇನೆ. ಈಗ ಅಜ್ಜನ ದೇವ್ರ ಸಹ ಮಾಡಿ ಕುಂತಾರೆ ಈಗ ಹೊರಗೆ. ಆ್ಯಂಡ್ ತಮ್ಮ ಆ್ಯಂಡ್ ಅರ್ವಿನ್ ಇಬ್ಬರು ಅವರು ರೂಮ್ನಾಗ ಓದ್ಕೊಳಕಂತಾರ. ಅವ್ರು ಹೆಂಗೆ ಕರೆ ನಾವು ವಿಡಿಯೋ ಮಾಡ್ಕೊಡು ಅಂತ ನಾನು ಡಿಸ್ಟರ್ಬ್ ಮಾಡೋಂಗಿಲ್ಲ ಅಭ್ಯಾಸ ಅದು ಮಾಡೋ ಟೈಮ್ನಾಗ. ಸೊ ಉಳ್ಕೆ ಟೈಮ್ನಾಗನ ಕರೆಯಂಗಿಲ್ಲ ಫ್ರೀ ಇದ್ದಾಗನ. ಸೊ ಅಭ್ಯಾಸ ಮಾಡೋ ಟೈಮ್ನಾಗ ಅಂಕರ ಅವ್ರಿಗೆ ಕರ್ದದು ಡಿಸ್ಟರ್ಬ್ ಮಾಡೋಂಗಿಲ್ಲ ನೋಡ್ರಿ. ಇನ್ನೂ ವಿಡಿಯೋ ಮಾಡೋದು ಬಿಡ್ ಬಿಡ್ತೀನಿ ಹೊರತು ನಾನು ಹೆಂಗಾರ ಗುದ್ದಾಡ್ಕೊಂತ ಮಾಡ್ಕೊತೀನಿ ಹೊರತು ಸೊ ಅವ್ರನ್ನ ಕರೆಯಂಗಿಲ್ಲ. ಒಂದೊಂದು ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕಿ ಕೊಟ್ಟೆ ನೋಡ್ರಿ ಅಜ್ಜಗೆ. ಸೊ ದೇವ್ರ ಸಹ ಮಾಡಿದ್ರು, ದೇವ್ರ ಸಹ ಮಾಡಿಕೊಂಡು ಈಗ ಊಟ ಮಾಡಕ್ಕಂತಾರೆ. ಎರಡು ಅಥವಾ ಮೂರು ರೊಟ್ಟಿ ತಿಂದು ಮ್ಯಾಲೆ ಲೈಟಾಗಿ ಮ್ಯಾಲೆ ಒಂದು ಸ್ವಲ್ಪ ಅನ್ನ ಒಂಥರ ಅಷ್ಟು ಮುಗೀತು ಊಟ. ಆ್ಯಕ್ಚುಲಿ ಹಸ್ಬೆಂಡ್ ಬರೋವರೆಗೂ ವೇಟ್ ಮಾಡ್ತೀವಿ ಅಂತಂದು ಹೇಳಿದ್ರು ಅಜ್ಜ. ಮೊದಲು ಈಗ ಲೇಟ್ ಆಗೈತೆ ಅಜ್ಜ, ನೀನು ಉಂಡು ಬಿಡು, ಇನ್ನು ಮಾಮ ಎಷ್ಟೊತ್ತಿಗೆ ಬರ್ತಾನೇನೋ ಅಂತಂದು ಹೇಳಿದೆ. ಸೊ ಈಗ ಅಜ್ಜಗೆ ಹಾಕಿ ಊಟ ಉಂಡು ಒಂದು ಸ್ವಲ್ಪ ಹೊತ್ತಿಗೆ ಹಸ್ಬೆಂಡನ್ನು ಬಂದರು. ಸೊ ಅವರು ಊಟ ಮಾಡಿದರು ಆ್ಯಂಡ್ ನಾವೆಲ್ಲರೂ ಊಟ ಮಾಡಿದ್ವಿ. ಸೊ ಇವತ್ತಿನ ಡೇ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ವೆರಿ ಸಿಂಪಲ್ ಬ್ಲಾಗ್ ಅಂತಂದು ಹೇಳ್ಬೋದು. I hope ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.